DAP ಐತಿ. ಖಾಲಿ ಮಾಡಿ.
ರೈತನ ಏನೈತೆ ಹಣೆ ಬರ? ರೈತನ ಏನೈತೆ ಹಣೆ ಬರ್ಬೇಕ? ರೈತನ ಏನೈತೆ ಹಣೆ ಬರ್ಬೇಕ? ಇವತ್ತು ರೈತ ಏನೈತೆ ಹಣೆ ಬರ? ಇವತ್ತು ಇಡೀ ಜನರಿಗೆ ಗೊತ್ತಾನೆ ರೈತನ ಏನೈತೆ ಹಣೆ ಬರ ರೈತರಂದು. DAP 1800 ಐತಿ, ಯೂರಿಯಾ ಗೊಬ್ಬರ 300 ಐತಿ. ಇವತ್ತು ರೈತರು ನೋಡಿ, ಎಲ್ಲಾರು ಇವತ್ತು ಬಂದವ್ರು ಎಲ್ಲಾರು ರೈತರ ಮಕ್ಕಳಾಗಿದ್ರೆ ಇವತ್ತು ನನಗೆ ಒಳ್ಳೇದಲ್ರಿ. ಇಲ್ಲ ರೈತರ ಮಕ್ಕಳಾಗಿದ್ರೆ ನಾನು ವಾತುವರೆ ಒಟ್ಟು ವಾತುವರೆ ನಾನು ವಾತುವರೆ. ಇವತ್ತು ರೈತರ ಮಕ್ಕಳಾಗಿದ್ರೆ ನನ್ನ ಪರವಾಗಿ ಬರ್ರಿ. ರೈತರ ಮಕ್ಕಳಾಗಿದ್ರೆ ನಾನು ವಾತುವರೆ. ಇವತ್ತು ಏನೈತಿ ಹೇಳ? 1800 ರೂಪಾಯಿ DAP ಐತಿ, 300 ರೂಪಾಯಿ ಯೂರಿಯಾ ಗೊಬ್ಬರ ಐತಿ. ರೈತರ ಪರಿಸ್ಥಿತಿ ಏನೈತಿ ಇಡೀ ಎಲ್ಲರಿಗೆ ಇವತ್ತು ಬಿಡ್ರಿ ನೀವು ಇವತ್ತು ನೋಡೋಣ ರೈತರ ಬಗ್ಗೆ.
ಈ ಭಾಗದಾಗ ಏನಾಗೈತಿ ಅಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಬೆಳಿತೀವಿ, ಉಳ್ಳಾಗಡ್ಡಿ ಅದ್ರ ಜೊತೆ ಕಬ್ಬು ಬೆಳಿತೀವಿ. ಈಗ ಏನಾಗೈತಿ, ಉಳ್ಳಾಗಡ್ಡಿ ಬೆಳೆದ್ರಿಂದ ಉಳ್ಳಾಗಡ್ಡಿ ಎಲ್ಲ ಕರೆಕ್ಟಾಗಿ ಬಂದವು, ಬಟ್ ರೇಟ ಕುಸಿತ ಆಗೈತಿ. 1 ಎಕರೆ ನಾವು ಬೆಳಿಬೇಕಂತಂದ್ರೆ ಈಗ ಸುಮಾರು ಒಂದು 20,000 ರೂಪಾಯಿ ಖರ್ಚು ಮಾಡ್ಬೇಕಾಗ್ತೈತಿ. 20,000 ರೂಪಾಯಿ ಖರ್ಚು ಮಾಡ್ರೆ ಇವತ್ತು 8 ರೂಪಾಯಿ ಕಿಲೋರ್ದಂಗೆ ರೇಟ್ ನಡ್ದೈತಿ. ಮತ್ತು ಈಗ 4 ತಿಂಗಳ ತನಕ ಉಳ್ಳಾಗಡ್ಡಿಯನ್ನು ನಾವು ಸಂಭಾಳಿಸ್ಬೇಕಾಗ್ತೈತಿ. ಉಳ್ಳಾಗಡ್ಡಿ ಸಂಭಾಳಿಸಿ ಅದಕ್ಕೆಲ್ಲ ಬರ್ತಕ್ಕಂಥದ್ದು ಖರ್ಚು ವೆಚ್ಚಗಳು ನೋಡಿದ್ರೆ ಸುಮಾರು ಒಂದು 20ರಿಂದ 25 ರೂಪಾಯಿ ಕಿಲೋ ಉಳ್ಳಾಗಡ್ಡಿಯನ್ನು ನಮ್ಗೆ ರೇಟ್ ಕೊಡಬೇಕಾಗ್ತೈತಿ. ಬಟ್ ಇವತ್ತು 8 ರೂಪಾಯಿ ಆಗೈತಿ. ಸೊ ರೈತರಿಗೆ ಈಗ ಒಂದು ಬಹಳಷ್ಟು ಒಂದು ಕಷ್ಟದಾಯಕ ಆಗೈತಿ. ಅದಕ್ಕೆ ಸರ್ಕಾರ ಇದ್ರ ಬಗ್ಗೆ ರಾಜ್ಯ ಸರ್ಕಾರದವರು ಏನಾರ ಒಂದು ರೈತರಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಮತ್ತು ಏನೀಗ ಮಾರ್ಕೆಟ್ ರೇಟ್ದಾಗ ನೋಡಿದ್ರೆ ಒಂದು 20, 25 ರೂಪಾಯಿ ರೇಟ್ ನಡೆದೈತಿ. ಆದ್ರೆ ಇಲ್ಲಿ ರೈತರಿಗೆ ಸಿಗುವುದು 8 ರೂಪಾಯಿ ಕಿಲೋ. ಅದಕ್ಕೆ ಇದ್ರ ಬಗ್ಗೆ ಏನಾದರೂ ಒಂದು ರೈತರನ್ನ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ಬೇಕಂತಂದು ನಾವು ಈ ಮಾಧ್ಯಮದ ಮುಖಾಂತರ ವಿನಂತಿಯನ್ನು ಮಾಡ್ತೀವಿ.